ಭಾಗಲು ಮುಳುಬಾಗ ತಾಲೂಕು ನಮ್ಮ ಕಾಂತರ ಸರ್ಕಲ್ ಇರ್ತಕ್ಕಂಥ ಬುದ್ಧಿ ಒಂದು ಶಾಲೆಯಲ್ಲಿ ಏನು ಕತ್ತೂರ್ ಮಂಜ ಹುಟ್ಟ ಹಬ್ಬದ ಫಸ್ಟ್ ಹುಟ್ಟ ಹಬ್ಬದ ಸಭಾಧಿಗಳು ಸಲ್ಲಿಸ್ತಾ ಇವತ್ತು ಅವ್ರ ಹುಟ್ಟ ಹಬ್ಬ ಇಲ್ಲೇ ಇಲ್ಲೇ ಮಾಡ್ಕೋಬೇಕು ಅಂತ ನಮ್ಮ ನಾಯಕ ಗೌಡ್ರು ಆಜ್ಞಾನವರು ಶಿವಣ್ಣವರು ರಾಜೇಂದ್ರ ಗೌಡ್ರು ಮತ್ತೆ ನಮ್ಮ ಮಹಿಳಾ ಒಕ್ಕೂಟದವರು ಮತ್ತೆ ಎಲ್ಲ ಮುನ್ಸಿಪಲ್ ನಗರಸಭಾ ಸದಸ್ಯರು ಎಲ್ಲಿ ಕಾಂಗ್ರೆಸ್ ಹಿರಿಯರು ಯುವಕರು ಮನಸ್ತಾ ಏನು ಮಾತಾಡ್ತೀನಿ ಅಂತ ನಾನು ಏನು ಪತ್ತೂರು ಮಂಜಣ್ಣ ಬರ್ತ್ಡೇ ಯಾಕಿಂತ ಜಾಗದಲ್ಲಿ ಮಾಡ್ತೀವಿ ಅಂತ ಹೇಳಿದ್ರೆ ಪತ್ತೂರ್ ಮಂಜಣ್ಣ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಬರೀ ಶಾಲೆಗಳಲ್ಲಿ ಮಕ್ಕಳಿಗೆ ತಟ್ಟೆ ಕ್ಲಾಸ್ ಇಂದ ಹಿಡ್ಕೊಂಡು ಬಟ್ಟೆಗಳು ಬುಕ್ಸ್ ಕೊಟ್ಕೊಂಡು ಅಲ್ಲಿಂದ ಬಂದು ಇವತ್ತು ಶಾಸಕರು ಎರಡ್ ಸಲ ಮೂರು ಸಲ ಶಾಸಕರ ಹಾಕಿರ್ತಕ್ಕಂಥವ್ರು ಅವರು ಹುಟ್ಟದ ಅವರು ಬಡ ಮಕ್ಕಳಿಗೆ ಸೇವೆ ಮಾಡ್ತಕ್ಕಂಥವ್ರು ಹೆಚ್ಚಿಗೆ ಶಾಲಾ ಮಕ್ಕಳಿಗೆ ಮತ್ತೆ ವಿದ್ಯಾಭ್ಯಾಸಕ್ಕೆ ಗೆ ಜನರಿಗೆ ಕಷ್ಟ ಸುಖ ಬಂದಾಗ ಅವರು ಸ್ಪಂದಿಸ್ತಕ್ಕಂಥ ಒಂದು ಕೊತ್ತೂರು ಮಂಜಣ್ಣ ನಮ್ಮ ಮಂದಿ ಒಳ್ಳೆ ನಾಯಕರು ಇಡೀ ರಾಜ್ಯದಲ್ಲೇ ಸಿಗೋದಿರುವಂತಹ ನಾಯಕರು ಅವ್ರಿಗೆ ದಾನ ವೀರ ಕರ್ಣ ಅಂತ ಹೆಸರು ಬಂದಿರ್ತಕ್ಕಂಥ ಕೊತ್ತೂರು ಅವರು ಹುಟ್ಟ ಹಬ್ಬ ಇವತ್ತು ನಡೀತಾ ಇದೆ ಈ ಹುಟ್ಟ ಹಬ್ಬಕ್ಕೆ ಇಲ್ಲಿ ಏನು ಬದ್ಧಮಾಂಧ ಮಕ್ಕಳಿದಾರೋ ಇಲ್ಲಿ ನಾವು ಕೂಡ ಯಾವತ್ತು ಬಂತ ಬಂದ್ರೆ ಇಲ್ಲೇ ಬಂದು ಎಲ್ಲ ಕೊಟ್ಬಿಟ್ಟು ಹೋಗ್ತಾ ಇದ್ವಿ ಬಹಳ ಆತ್ಮೀಯ ನಮಗೆ ಇಲ್ಲಿ ದತ್ತು ಕೊಟ್ಟಿರ್ತಕ್ಕಂಥ ಮುಂದೆನೆ ಸಿಕ್ಕಿರೋ ನಮ್ ಶಾಲೆ ಮುಂದೆ ನಮ್ ಸಿಕ್ಕಿದ್ರೆ ನಾವ್ ಎತ್ಕೊಳ್ತಾ ಇದ್ದೀವಿ ನೀಲ್ಕಡ್ಡೆಗೌಡರು ಹಾಗೆ ತಗೊಂಡು ಬಂದರೆ ನೀರ್ ತಗೊಂಡ್ಬಂದ್ ಮೇಘರಾಜ್ ತಗೊಂಡು ಬಹಳ ಆತ್ಮೀಯ ನಮ್ಗೆ ಅವರು ಯಾವತ್ತು ಕೂಡ ಈ ಶಾಲೆಯಲ್ಲಿ ಮಕ್ಕಳಿಗೂ ಈ ಸಿಬ್ಬಂದಿಗೂ ಭಗವಂತ ಒಳ್ಳೆ ಇಲ್ಲಿರ್ತಕ್ಕಂಥ ಸನೇಶ್ವರ ಸ್ವಾಮಿ ಒಳ್ಳೆ ಆಶೀರ್ವಾದ ಕೊಟ್ಟು ಇನ್ನ ಚೆನ್ನಾಗಿ ಬೆಳಿಲಿ ಅಂತ ಹೇಳ್ತಾ ಈಗ ವಿಶೇಷ ನಮ್ಮ ಕತ್ತೂರ್ ಮಂಜಾಣಗೆ ಅವರ ಕುಲದೇವತರು ಎಲ್ಲ ನಮ್ಮ ಕಾಂಗ್ರೆಸ್ ಕಾಂಗ್ರೆಸ್ ವತಿಯಿಂದ ಆ ಭಗವಂತ ನಮ್ಮ ಕತ್ತೂರ್ ಮಂಜಣ್ಣ ಕುಟುಂಬಕ್ಕೆ ಒಳ್ಳೇದಾಗ್ಲಿ ಒಳ್ಳೆ ಭಗವಂತ ಒಳ್ಳೆ ಆಶೀರ್ವಾದ ಕೊಟ್ಟು ಅವ್ರಿಗೆ ಉನ್ನತ ಮಟ್ಟಕ್ಕೆ ಅವ್ರು ಹೋಗ್ಲಿ ಅಂತ ಬಯಸ್ತಾ ನಾನು ಎರಡು ಮಾತ್ರ ಮುಕ್ತಾಯ ಮಾಡ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಮಂಜು उनका जन्मदिन है उनको मुबारकबाद देते हुए उनको सौशाल अच्छा काम कर रही अब काम भी ऐसे अनाथ बच्चों को लंगड़ा को ऐसे को ऐसे जगह में फर्स्ट बर्थडे मनाने करना उसके लिए बहुत बड़ा शुक्रिया और उनको सौ साल हयात अल्लाह हयाते उनके जन्मदिन के मुबारकबाद ಕುತ್ತೂರು ಮಂಜುನಾಥ್ರವರ ಹುಟ್ಟಹಬ್ಬದ ಪ್ರಯುಕ್ತವಾಗಿ ಅವರ ಆರೋಗ್ಯ ಐಶ್ವರ್ಯ ಮತ್ತು ಇದೇ ರೀತಿ ಸುಮಾರು ವರ್ಷಗಳಿಂದ ದಾನ ಧರ್ಮಗಳನ್ನು ಮಾಡ್ಕೊಂಡು ಬಂದಿರ್ತಕ್ಕಂಥ ಕೊತ್ತೂರು ಮಂಜುನಾಥ್ರವರ ಹುಟ್ಟ ಹಬ್ಬದ ಪ್ರಯುಕ್ತವಾಗಿ ನಮ್ಮ ಮುಖಂಡರಾದ ಕಾಂಗ್ರೆಸ್ ಮುಖಂಡರಾದಂಥ ಆದನವರ ನೇತೃತ್ವದಲ್ಲಿ ಇವತ್ತು ಕಾಂಗ್ರೆಸ್ ತಾಲೂಕು ಕಾಂಗ್ರೆಸ್ ಕಾರ್ಯಕರ್ತರು ಮುಖಂಡರು ಎಲ್ಲರೂ ಸೇರಿ ಕಾಂತ್ರ ಸರ್ಕಲ್ನಲ್ಲಿ ಅಲ್ಲಿ ಮಕ್ಕಳ ಮಕ್ಕಳಿಗೆ ಬ್ರೆಡ್ಡು ಊಟ ಎಲ್ಲ ವಸ್ತ್ರ ಸಮವಸ್ತ್ರ ಎಲ್ಲ ಕೂಡ ಕೂತ್ಕೊಂಡು ಮತ್ತೆ ಎರಡನೇದಾಗಿ ಇಲ್ಲಿ ಶ್ರೀ ವೆಂಕಟೇಶ್ವರ ಸಮಸ್ಯೆಯ ಭಾವತರಂಗಿ ಸಮಸ್ಯೆ ಮುಖಾಂತರ ಇಲ್ಲಿ ಕೂಡ ಸಮವಸ್ತ್ರ ಬ್ರೆಡ್ಡು ಹಣ್ಣು ಹಂಪಳಗಳು ಇತರೆ ಎಲ್ಲ ಕೂಡ ಆಹಾರ ಎಲ್ಲ ಕೂಡ ಕೊಟ್ಟಿರ ಕೊಟ್ಟಿರ್ತಾರೆ ವಿತರಣೆ ಮಾಡಿರ್ತಾರೆ ಇವರು ನಮ್ಮ ಹಾಜವರ ಅದೇ ತರನೇ ದತ್ತೂರ್ ಮಂಜುನಾಥ ತರಾನೇ ದಾನ ಧರ್ಮಗಳು ಮಾಡ್ತಾ ಇದ್ದಾರೆ ಅವರು ಕೂಡ ಐಶ್ವರ್ಯ ಆರೋಗ್ಯ ಕೂಡ ಕೊಡಬೇಕಂತ ಹೇಳ್ಬಿಟ್ಟು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾರೆ ಇನ್ನೂ ಹೆಚ್ಚಿನ ದಾನ ಧರ್ಮಗಳು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಕೋರ್ ಕೊಡ್ತಾರೆ ನಮ್ಮ ಕಾಂಗ್ರೆಸ್ ವತಿಯಿಂದ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ಅರ್ವಿಲ್ಕಂಠನ್ ಅವರು ನಮ್ಮ ಆರ್ ನಾರಾಯಣನ್ ಅವರು ಈ ಎಲ್ಲಾ ಕಾಂಗ್ರೆಸ್ ಪಕ್ಷದ ವತಿಯಿಂದ ಎಲ್ಲರೂ ಇಲ್ಲಿ ಬುದ್ಧಿ ಮಾಧ್ಯಮ ಸ್ಕೂಲಿಗೆ ಬಂದಿದ್ದಾರೆ ನಮ್ಮ ಪತ್ತೂರು ಮಂಜಣ್ಣನವರ ಹುಟ್ಟು ಹಬ್ಬ ತುಂಬಾ ಅದ್ದೂರಿಯಾಗಿ ಮಾಡ್ತಾ ಇದ್ ಪ್ರತಿ ವರ್ಷನೂ ಮಾಡ್ತಾರೆ ಎಲ್ಲರೂ ಊರುಗಳಲ್ಲೂ ಮಾಡ್ತಾರೆ ನಮ್ಮ ಪಕ್ಷದಿಂದನೂ ಮಾಡ್ತಾರೆ ಪ್ರತಿ ಯುವಕರು ಎಲ್ಲರೂ ಸೇರಿ ಪತ್ತೂರ್ ಮಂಜಣ್ಣನವರ ಹುಟ್ಟು ಹಬ್ಬವನ್ನು ಮಾಡ್ತಿದ್ದಾರೆ ಹುಟ್ಟು ಹಬ್ಬಕ್ಕೆ ಇವತ್ತು ಏನು ಸೆಲೆಕ್ಟ್ ಮಾಡೋದು ಬೇಡ ಬುದ್ಧಿ ಮಾಧ್ಯಮ ಮಕ್ಕಳ ಶಾಲೆಗೆ ಹೋಗ್ಬಿಟ್ಟು ಬುದ್ಧಿ ಮಾಧ್ಯಮ ಮಕ್ಕಳಿಗೆ ಎಲ್ಲಾ ಹಣ್ಣು ಹಂಪಲು ಮತ್ತೆ ಬಟ್ಟೆ ಎಲ್ಲಾ ವಿತರಣೆ ಮಾಡಿ ನಮ್ಮ ಆರಾರಾಯಣನ್ ಅವರು ನಮ್ಮ ನೀಲ್ಕನವರು ರಾಜೇಂದ್ರ ಗೌಡ ಎಲ್ಲಾ ಕಾಂಗ್ರೆಸ್ ಪಕ್ಷದ ವತಿಯಿಂದ ಎಲ್ಲಾರು ಸೇರಿ ಇಲ್ಲಿ ಒಳ್ಳೆ ಕೆಲಸ ಮಾಡಿದ್ದಾರೆ ಎಲ್ಲ ಚೆನ್ನಾಗಿರೋರು ಆ ಕೈ ಕಾಲು ಇರೋರ್ಗ್ ಮಾಡೋದಲ್ಲ ನಾವು ಪಾಪ ಬುದ್ಧಿ ಮಾಧ್ಯಮ ಮಕ್ಕಳಿಗೆ ಕಾಲು ಕಾಲು ಕೈ ಇಲ್ಲದೆ ಇರೋರ್ ಮಾಡೋದೇ ಒಳ್ಳೆ ನಾವು ಮಾಡೋದು ಒಂದು ಪರಿಪೂರ್ಣವಾದಂತಹ ಉಪಕಾರ ಆಗುತ್ತೆ ಅದಕ್ಕೆಲ್ಲಾರು ಹೋಗ್ಬಿಟ್ಟು ಇಲ್ಲಿ ಶಾಲೆಯನ್ನು ಸೆಲೆಕ್ಟ್ ಮಾಡಿದ್ದಾರೆ ನಮ್ಮ ಕතරಮಂಜನ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ ಜೈ ಹಿಂದ್ ಜೈ ಕಾಂಗ್ರೆಸ್ ಜೈ ಬಲ ಕතරಮಂಜನ್ ಜೈ ಜೈ ಬಲ ಕතරಮಂಜನ್ ಆತ್ಮೀಯ ಜೈ ಬಲ ಆತನನ್ ಕೇ ಜೈ ಜೈ ಆತ್ಮೀಯ ಬಂಧುಗಳೇ ಏನು ಇವತ್ತು ನುಸ ನಮ್ಮ ಕතරಮಂಜನ್ ಅವರ ಹುಟ್ಟಿದ ಹಬ್ಬದ ಪ್ರಯುಕ್ತ ಏನಿವತ್ತು ಬುದ್ಧ ಮಾಂದ್ಯದ ಒಂದು ಕಾಂಗ್ರೆಸ್ ಸರ್ಕಲ್ ಅಲ್ಲಿ ಈ ಒಂದು ಸಭೆಯನ್ನು ಏರ್ಪಾಟ್ ಮಾಡಿದ್ದಾರೆ ನಮ್ಮ ಕಾಂಗ್ರೆಸ್ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಅನೇಕ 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 ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೇನೆ ಅದೇ ರೀತಿ ಈ ಈ ಏರ್ಪಾಟ್ ಎಲ್ಲ ನಮ್ಮ ಆದರಣ್ಣನವರು ಮಾಡಿದ್ದಾರೆ ಸುಮಾರು ಜನಕ್ಕೆ ರಾತ್ರಿ ಇಡೀ ರಾತ್ರಿ ಎಲ್ಲ ಫೋನ್ ಮಾಡಿದ್ದಾರೆ ಹಲವಾರು ಜನ ಫೋನ್ ಮಾಡಿ ಲೀಡರ್ಸ್ ತಲುಪಿಸಿ ಎಲ್ಲಾರು ಒಗ್ಗೂಡಿ ಇವತ್ತು ದಿವಸ ಬಂದಿದ್ದಕ್ಕೆ ಎಲ್ಲರಿಗೂ ಶುಭ ಆರೈಕೆ ಹೇಳ್ತಾ ಇದ್ದೀನಿ ಅದೇ ರೀತಿ ನಮ್ಮ ಕೊತ್ತೂರು ಅಡಿಯಲ್ಲಿ ಇಡೀ ತಾಲೂಕಲ್ಲ ಈವಾಗೆಲ್ಲ ಇಪ್ಪತ್ತು ವರ್ಷಗಳ ಇತಿಹಾಸದಲ್ಲಿ ಈ ಒಂದು ತಾಲೂಕನ್ನ ಒಗ್ಗೂಡಿಸ್ಕೊಂಡು ಬಂದಿದ್ದಾರೆ ಅವ್ರ ಅಡಿಯಲ್ಲಿ ಇವತ್ತು ಏನು ನಾವೆಲ್ಲ ಇದೋ ನಮ್ಮ ಜೊತೆ ಆಗಿ ಯೋಧಿ ಆಗಮಿಸಿದ್ದಾರೆ ಅವ್ರಿಗೆ ಮುಂದಿನ ದಿನಗಳಲ್ಲಿ ಅವರ ಮುಖಾಂತರ ಅವ್ರ ಅಡಿಯಲ್ಲಿ ಅವ್ರಿಗೆ ಒಳ್ಳೇದಾಗ್ಬೇಕು ಅಂತ ನಿಮ್ಮ ನಮ್ಮ ಎಲ್ಲರ ಮುಖಾಂತರ ನಾನು ಒಂದು ಮಾತು ಹೇಳಿ ಹೇಳಕ್ಕೆ ಇಷ್ಟಪಟ್ಟು ಈ ಎರಡು ಮಾತುಗಳನ್ನು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ನಮಸ್ಕರಿಸ್ತಾ ಇದ್ದೆ ನಮ್ಮ ಮತ್ತೂರ್ ಜಿ ಮಂಜುನಾಥ್ ಅವರ ನಲವತ್ತೈದನೇ ಪುಟ್ಟಹಬ್ಬದ ನಮ್ಮ ಕುಳಬಾಗಿಲ್ ತಾಲೂಕಿನ ಅತ್ಯಂತ ನಮ್ಮ ಕಾಂಗ್ರೆಸ್ ಮರಾಷ್ಟ ಅಭ್ಯರ್ಥಿ ಆದಂತ ನಮ್ಮ ಅವರು ಮತ್ತೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತ ಅಮಾನುಲ್ಲಾ ನಿಲಗಟ್ಟೆಗೌಡರು ಮತ್ತು ನಮ್ಮೆಲ್ಲಾ ಮುಖಂಡರು ಹಿರಿಯ ಮುಖಂಡರು ಎಲ್ಲ ಇದ್ದಾರೆ ಅವರೆಲ್ಲರ ನೇತೃತ್ವದಲ್ಲಿ ನಮ್ಮ ಕೊತ್ತೂರು ಜಿ ಮಂಜುನಾಥ್ ನಲವತ್ತೈದ ಹಬ್ಬದ ಹುಟ್ಟುಹಬ್ಬದ ಶುಭಾಶಯಗಳು ಎಲ್ಲರೂ ಕೋರ್ತಾ ಇವತ್ತು ಈ ಸ್ಥಳಕ್ಕೆ ಕೊತ್ತೂರು ಮಂಜುನಾಥ್ ಅವರು ಬರಬೇಕಾಗಿತ್ತು ಕಾರಣಾಂತರಗಳಿಂದ ಅವರ ಫ್ಯಾಮಿಲಿ ಕರ್ಕೊಂಡು ಎಲ್ಲ ದೇವಸ್ಥಾನಕ್ಕೆ ಹೋಗಿದ್ದಾರೆ ಮುಂದಿನ ದಿನಗಳಲ್ಲಿ ಬರ್ತದೆ ಇವತ್ತು ನಲವತ್ತೈದನೇ ದಿವಸ ಏನ್ ಇವತ್ತು ನಮ್ಮ ಮುಖಂಡರು ನನ್ನ ಕಣ್ಣಿಗೆ ಕಾಣಿಸದೇ ಇರತಕ್ಕ ಎಲ್ಲಾ ಮುಖಂಡರು ಕಾಣಿಸಿದ್ದಾರೆ ನಲವತ್ತೈದನೇ ಹುಟ್ಟದ ಶುಭಾಶಯಗಳು ಕೋರ್ತಾ ಇಲ್ಲಿಂದ ಆಚೆಗೆ ಏನ್ ನಮ್ಮ ಕಾಂಗ್ರೆಸ್ ಪಕ್ಷ ಎರಡು ಚುನಾವಣೆಗಳಲ್ಲಿ ಹಿನ್ನಡೆ ಆಗಿದೆ ಇಲ್ಲಿಂದ ನಲವತ್ತೈದರಿಂದ ಮುನ್ನಡೆಗೆ ಹೋಗ್ತಾ ಇದೆ ಹೇಳಿ ನನ್ನ ಕಡೆ ಶುಭ ಕೋರಿದೆ ಕಾಣಿಸ್ತಾ ಇದೆ ಅದ್ರದ್ದು ಹೇಳ್ತಾ ನಮ್ಮ ಎಲ್ಲಾ ಬಂಧುಗಳು ಇವತ್ತು ಬಂದಿದ್ದೀರಾ ನಮ್ಮ ಪ್ರಜಾ ಹುಟ್ಟ ನಮಗೆ ಉತ್ಸಾಹದಿಂದ ನಾವೆಲ್ಲರೂ ಒಂದು ಕಡೆ ಕೂತ್ಕೊಂಡು ಎಲ್ಲರೂ ಭಿನ್ನಮತಗಳೆಲ್ಲ ಮರೆತು او کاغذ स्वच्छ होना कटबेको ईशा ಅಂತ ಹೇಳ್ತಾ ಮತ್ತೊಮ್ಮೆ ಮಗದುಮ್ಮೆ ನಮ್ಮ ಕತ್ತೂರ್ಜಿ ಮಂಜುನಾಥವರ ನಮ್ಮ ಮುಂದೆ ಇಲ್ದೆ ಇತ್ತು ಕೂಡ ಅವರಿಗೆ ಶುಭಾಶಯವನ್ನು ಕೋರ್ತಾ ನನ್ನ ಮಾತನ್ನು ಮುಗಿಸುತ್ತಾ ಜೈ ಹಿಂದ್ ಎಲ್ಲಕಂ આજ ಯಹಾ ಪರ್ ಜೋ ಮೆಂಟ್ಲಿ ಡಿಫೆಕ್ಟ್ ಹೇ ಬಚ್ಚೋಂ ಕೀ ಯಹಾ ಪರ್ ಕತ್ತೂರ್ ಮಂಜುನಾಥ ಕಾ 41 ವ ಜನ್ಮದಿನ ಯಹಾ ಪರ್ ಮನಾಯಾ ಜಾ ರಹಾ ಹೈ ಜೈಸೆ ಕೀ ಆಪ್ ಸಬ್ ಜಾನ್ತೆ ಹೈ ಕೀ ತಾಳಕ್ ಕ್ಯಾ ಹೈ ಬಹುತ್ ಹೀ ನಾಮ್ದಾರ್ ಜನಾಬ್ ಕತ್ತೂರ್ಜಿ ಮಂಜುನಾಥ एक्स एम एल ए रह चुके हैं अब के एम हैं वो उनके हर वर्ष उनका जन्मदिन बड़े जोश व खरोश से यहाँ पर मनाया जाता है इस बार भी हम सब ने यही कोशिश की कि यहाँ पर ऐसे बच्चों के साथ उनका जन्मदिन मनाया जाए यह जा बड़ी खुशी की बात है और हम सब उनके लिए दुआ करते हैं कि उनको अल्लाह सेहत दे ताकत दे और लगातार जो इन्होंने बीस साल से मूलबागल तालुक के लिए और कोलार डिस्ट्रिक्ट के हर तालुक के लिए लोगों के लिए अपने तालुक पर बहुत सोशल सर्विस करते हैं बहुत पिछड़ों का गरीबों का और जो भी हॉस्पिटल्स के लिए शादी वगैरह के लिए उनके पास जाते थे वो भरपूर अपने हाथ से खर्च किया करते थे और हम सब दुआ करते हैं कि उनको अच्छी सेहत मिले और आगे वाने आगे आने वाले दिनों में भरपूर लोगों के लिए करे सपोर्ट करे हम सब उनके लिए आज के जन्मदिन के मुबारक पर मुबारकबाद देते हुए मैं ही पर उनकी बात शुरू ख़त्म करता हूँ और यहाँ पर जमा शुदा हमारे लीडर जनाब आदि नारायणा और एम सी नीलकंठेगोड़ा और जनाब मोहम्मद अमानुल्ला साहेब और यहाँ पर महिला कांग्रेस के जो भी कार्यकर्ता है उनका भी हाँ शुक्रिया अदा करता हूँ और तारुक से आए हुए ತಾಲೂಕ್ ಸೇ ಆಯಿವೇ سارے ಕಾಂಗ್ರೆಸ್ ಕೆ ಲೀಡರ್ಸ್ ವರ್ಕರ್ಸ್ ವೋಟರ್ಸ್ ಕಾ ಯಹಾ ಪರ್ ಶುಕ್ರಿಯಾ ದಾ ಕರ್ತೆ ಹೂ ಮೇ ಅಪ್ನೆ ಬಾತ್ ಲೇತಾ ಹೂ ಬಚ್ಚೋಂ ಕೋ ಯಾ ಆಜ್ ಮೇ ಖಾಸ್ಕರ್ ಉನ್ಕೋ ಮುಬಾರಕಬಾತ್ ದೀತಾ ಹೂ ಕಿ ಫತರ್ ಮಂಜುನಾತ್ ಕೆ ಲಿಯೇ ಇಸ ಇನ್ಸಟಿಟ್ಯೂಟ್ ಸೇ ಭಿ ದುವಾ ಕರೆಂ ಔರ್ ಆಗ ಆನೆ ವಾಲೆ ದಿನೋಂ ಮೇ ಬರ್ಪೂರ್ ಇನ್ಕಿ ತಾಯಿದ್ ಕರೆ ಶುಕ್ರ ಮಂಜಣ್ಣ ಓರ್ಗೆ ಉಟ್ಟು ಹಬ್ಬದ ಶುಭಾಶಯಗಳು ತಿಲಿಸುತ್ತೇನೆ ಆಮೇಲೆ ಎಲ್ಲ ನಮ್ಮ ಮಂಜಣ್ಣ ಓರ ಬಳಗದಿಂದ ಎಲ್ಲರೂ ಸೇರಿದ್ದೀವಿ ಕಾರಣ ಏನಂದ್ರೆ ಮಂಜಣ್ಣ ಎಲ್ಲೆ ಇದ್ದರೂ ಅವರು ಸೋಷಿಯಲ್ ವರ್ಕ್ ಮಾಡೋದೇ ಅವ್ರಿಗೆಲ್ಲರೂ ಇಷ್ಟ ಅದಕ್ಕೋಸ್ಕರ ಏನ್ ಇಷ್ಟನೋ ಅದೇ ರೀತಿ ಎಲ್ಲರೂ ಆಯ್ಕೆ ಮಾಡಿ ಮಕ್ಕಳಿಗೆ ಒಂದು ವಸತಿ ಒಂದು ಊಟ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ ಎಲ್ಲರೂ ಸೇರ್ಕೊಂಡು ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಹಾಗೂ ನಮ್ಮ ಆದಿನಾರಾಯಣ್ಣ ಶಿವಣ್ಣ ನೀಲ್ಕಂಠ್ಣ ಎಲ್ಲರೂ ಸೇರಿದ್ದಾರೆ ಅವರು ಈ ತರ ಮಾಡಿದ್ರೆ ಇಷ್ಟ ಅಂತ ಅವ್ರು ತಿಳ್ಕೊಂಡು ಅವ್ರೆಲ್ಲ ಇದ್ರು ಪಾಪ ಇರ್ತಾರೆ ಅವ್ರೆಲ್ಲ ಕಡೆ ಬರಕ್ ಆಗೋದಿಲ್ಲ ಆದ್ರಿಂದ ಅವರು ನೆನಪಿಸ್ಕೊಳ್ತಾ ಈ ಮಕ್ಕಳಿಗೆ ಖುಷಿ ಕೊಡೋಣ ಅಂತ ಇದೆಲ್ಲ ಮಾಡಕ್ ಬಂದಿದೀವಿ ಆ ಎರಡನೇದಾಗಿ ಇನ್ನೊಂದ್ಸತಿ ಅವ್ರ ಶುಭಾಶಯಗಳು ತಿಳಿಸ್ತೇನೆ ಇದೇ ರೀತಿ ಪ್ರತಿ ಒಬ್ರು ಅಷ್ಟೇ ನಾವ್ ತಿನ್ನೋದು ನಾವು ಉಪಯೋಗಿಸ್ಕೊಳ್ಳೋದಲ್ಲ ಒಂದು ಜನ ಸೇವೆ ನಮ್ಮ ಸೇವೆ ನಾವ್ ಇರೋ ತನಕ ಎಷ್ಟಾಗತ್ತೋ ಅಷ್ಟು ಸೋಷಿಯಲ್ ವರ್ಕ್ ಮಾಡ್ಕೊಂಡು ಎಲ್ಲಾರು ಒಳ್ಳೇದಾಗಿ ಎಲ್ರು ಚೆನ್ನಾಗಿರ್ಲಿ ಅಂತ ಬಯಸ್ತೀನಿ ನಮಸ್ಕಾರ